Sagittarius ಧನಸ್ಸು ರಾಶಿಯವರ 2025 ಹೇಗಿದೆ ನೋಡೋಣ ಬನ್ನಿ. ಸದ್ಯಕ್ಕೆ ಯಾರು ಏನೇ ಮಾಡಿದ್ರು, ಯಾರು ಎಷ್ಟೇ ಕಷ್ಟ ಕೊಟ್ಟರು ಗೆಲುವು ನಿಮ್ಮದೇನೆ. ಸೊ ನಿಮ್ಮ ಡ್ರೀಮ್ ಏನಿತ್ತು, ನಿಮ್ಮ ಲೈಫ್ ಪಾರ್ಟ್ನರ್ ಹೀಗೆ ಬರಬೇಕು ಅಂತ ಏನು ಆಸೆ ಇತ್ತು, ಜೊತೆಗೆ ನಿಮ್ಮ ಜೀವನದಲ್ಲಿ ಏನು ನೀವು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ರಿ ಅಥವಾ ನಿಮ್ಮ ಹವ್ಯಾಸಗಳೇನಿತ್ತು, ಅದೆಲ್ಲವೂ ಕೂಡ ನಿಮ್ಮನ್ನು ಒಂದು ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಲವ್ ಲೈಫ್ ಆಗಲಿ, ಕೆರಿಯರ್ ಲೈಫ್ ಆಗಲಿ ಅಥವಾ ನಿಮ್ಮ ಹಾಬೀಸ್ ಆಗಲಿ ನಿಮಗೆ ಖುಷಿ ಕೊಡುವಂಥ ರೀತಿಲಿ ಈ ವರ್ಷ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ತೀರಾ, ಆರಾಮಾಗಿ ಈ ವರ್ಷದ ಏನಿದೆ ನಿಮಗೆ ಒಂದು ಒಂಥರ ಖುಷಿ ಕೊಡುವಂಥದ್ದು. ಕೆಲವು ಸತಿ ಚಿಕ್ಕ ಚಿಕ್ಕ ವಿಚಾರನೇ ತುಂಬ ಹೆಚ್ಚು ಖುಷಿ ಕೊಡ್ತಾ ಇರುತ್ತೆ. ಆ ರೀತಿ ಖುಷಿಲಿ ನಿಮ್ಮ ಈ 25 ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ 42 ನಂಬರ್ ಕೂಡ ಇಂಪಾರ್ಟೆಂಟ್ ಇರಬಹುದು. ಸೊ ಹೊಸ ರೀತಿಯಲ್ಲಿ ನಿಮ್ಮ ಜೀವನಕ್ಕೆ ಬದಲಾವಣೆನ ತಗೊಂಬರೋದಕ್ಕೆ ನೀವೇ ಮೊದಲ ಅಡಿ ಇಡಿ ಎನ್ನುವಂಥದ್ದು ಇದೆ. ಮೊದಲು ನೀವೇ ನಿಮ್ಮಿಂದ ಈ ಒಂದು ಬದಲಾವಣೆನ ತಗೊಂಬನ್ನಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದು ಕಡೆ ನೀವು ಅಂದ್ಕೊಂಡಿದ್ಕಿಂತ ಬೇರೆ ರೀತಿಲೇ ಹೋಗ್ತಾ ಇದೆ ಅಂತ ಜೀವನ ಅಂದ್ಕೊಂಡಿದ್ರೆ, ಸೊ ನಿಮಗೆ ಬೇಕಾದಂಥ ರೀತಿಲಿ 2025ನ್ನ ಬದಲಾವಣೆ ಮಾಡ್ಕೊಳ್ಳುವಂಥ ಅವಕಾಶ ನಿಮಗೆ ಸಿಕ್ಕಿದೆ. ಸೊ ಹಾಗಾಗಿ ಈ ಅವಕಾಶನ ಸದುಪಯೋಗ ಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಬೇರೆಯವರಿಗೆ ಸಹಾಯ ಮಾಡ್ತೀನಿ ಅಂತ ನಿಂತಾಗ ಬೇರೆಯವರಿಗೆ ಸಹಾಯ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಡೀಟೇಲ್ನ ತಗೊಳ್ಳಿ ಅನ್ನುವಂಥದ್ದು ಇದೆ. ಒಂದ್ಸತಿ ಸಹಾಯ ಮಾಡ್ತೀನಿ ಅಂತ ನಿಂತ ಮೇಲೆ ಯಾರ ಮಾತು ಕೇಳಬೇಡಿ, ನಿಮಗೆ ಇಷ್ಟ ಬರೋ ರೀತಿಲಿ ನೀವು ಸಹಾಯ ಮಾಡ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸದ್ಯಕ್ಕೆ ವರ್ಗೋ ತುಂಬ ಇಂಪಾರ್ಟೆಂಟ್ ಇರ್ಬೋದು, ಲಿಬ್ರಾ ಕೂಡ ಇಂಪಾರ್ಟೆಂಟ್ ಇರಬಹುದು ನಿಮಗೆ. ಸೊ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯವರು ತುಂಬ ಇಂಪಾರ್ಟೆಂಟ್ ರೋಲ್ 2025ರಲ್ಲಿ ನಿಮ್ಮ ಜೀವನದಲ್ಲಿ ಅವರು ಪ್ಲೇ ಮಾಡಬಹುದು ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಪರ್ಫೆಕ್ಟಾಗಿ ಇರಬೇಕು ಅಂದರೆ ಬೇರೆಯವ್ರ ಸಹಾಯ ಸಹಕಾರ ಬೇಕು. ಆ ಸಹಾಯ ಸಹಕಾರ ಸಿಗುತ್ತೋ ಇಲ್ವೋ ಅದು ನೆಕ್ಸ್ಟ್ ಸೆಕೆಂಡ್ರಿ ಕ್ವಶನ್. ಸೊ ಈಗ ನೀವೊಂದು ಡಿಸಿಷನ್ ಹೇಗೆ ತೊಗೊಳ್ಬೇಕು ಅಂದರೆ, ನಿಮಗೆ ಏನು ಸರಿ ಅನಿಸುತ್ತೆ, ನೀವು ನಿಮ್ಮ ಪಾರ್ಟ್ನರ್ ಬಗ್ಗೆ ಯಾವ ನಿರ್ಧಾರ ತಗೊಳ್ತೀರಾ ಅಥವಾ ನೀವು ಹೇಗೆ ಬದಲಾವಣೆ ಬಯಸ್ತೀರಾ, ನಿಮ್ಮ ರಿಲೇಷನ್ಶಿಪ್ ಎಷ್ಟು ಚೆನ್ನಾಗಿರಬೇಕು ಅಂತ ನೀವು ಬಯಸ್ತೀರಾ, ಆ ರೀತಿ ನಿಮ್ಮ ಜೀವನನ ಸರಿಪಡಿಸ್ಕೊಳ್ಳೋದ್ರ ಕಡೆ ನೀವೇ ಓನಾಗಿ ಡಿಸಿಷನ್ನ ತಗೊಳ್ಳಿ. ನೀವೊಂದು ಕೆಲಸ ಮಾಡಲೇಬೇಕು ಅಂತ ನಿಂತ ಮೇಲೆ ಆ ಕೆಲಸನ ಶತಾಯ ಗತಾಯ ಮಾಡಿ ಮುಗಿಸಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ನಂಬಿಕೆ ಅನ್ನೋದು ಇಡಿ. ಸೊ ಜೀವನದಲ್ಲಿ 2025ರಲ್ಲಿ ಏನು ನಡೆಯುತ್ತೆ ಎಲ್ಲವೂ ಕೂಡ ನಿಮ್ಮ ಒಳ್ಳೇದಕ್ಕೇನೆ ನಡೆಯುತ್ತೆ ಅನ್ನುವಂಥದ್ದು ಇದೆ. ಸೊ ಗೋ ವಿತ್ ಫ್ಲೋ ಅನ್ನುವಂಥ ರೀತಿಲಿ ಮುಂದುವರಿರಿ ಅನ್ನುವಂಥದ್ದು ಇದೆ. 37 17 ನಂಬರ್ ಕೂಡ ಇಂಪಾರ್ಟೆಂಟ್ ಆಗಿರಬಹುದು. ಈ ಫುಲ್ ಮೂನ್ಸ್ ಏನು ಬರುತ್ತೆ ಅಂದರೆ ಪೌರ್ಣಿಮೆಗಳು ಏನು ಬರುತ್ತೆ 2025ರಲ್ಲಿ, ಆವತ್ತು ನೀವು ಏನು ಹೆಚ್ಚಿಗೆ ಒಂದು ಶ್ರಮ ಹಾಕಲಿಕ್ಕೆ ಹೋಗಬೇಡಿ. ಹುಣ್ಣಿಮೆ ದಿನ ಸಾಧ್ಯ ಆದಷ್ಟು ರಿಲ್ಯಾಕ್ಸ್ ಆಗಿ ಮನೇಲಿರೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ, ಅಥವಾ ನೀವು ನಿಮ್ಮದೇ ಆದ ರೀತಿಲಿ ನಿಮ್ಮನ್ನು ಹೀಲ್ ಮಾಡ್ಕೊಳ್ಳಿ. ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಜೊತೆಗೆ ಒಂದಷ್ಟು ಸ್ಪಿರಿಚುವಲಿ ನಿಮಗೆ ಒಂದಷ್ಟು ಅವೇರ್ನೆಸ್ ಬರಬಹುದು, ಒಂದಷ್ಟು ಆಧ್ಯಾತ್ಮಿಕವಾಗಿ ನಿಮಗೆ ಒಂದಷ್ಟು ಚಾಲೆಂಜಸ್ ಬರಬಹುದು. ಬಟ್ ಅದು ಯೂನಿವರ್ಸ್ ಕಡೆಯಿಂದ ಬರುತ್ತೆ, ಯಾರೇ ಮನುಷ್ಯರಿಂದ ಬರುವುದಿಲ್ಲ. ಹಾಗಾಗಿ ಅದನ್ನು ನೀವು ನಿಮಗೆ ಅಂತ ಒಂದು ಲೀಡರ್ ಕ್ವಾಲಿಟಿ ಇರ್ಬೋದು, ನಿಮ್ಮನ್ನು ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗಬೇಕು ಅನ್ನೋದಿರ್ಬೋದು, ಅಥವಾ ಸಮಾಜದಲ್ಲಿ ನಿಮಗೆ ಒಳ್ಳೆಯ ಒಂದು ಗೌರವ ಕೊಡಿಸ್ಬೇಕು ಅನ್ನುವಂಥ ಕಾರಣಕ್ಕೆ ಆ ಒಂದು ಸ್ಪಿರಿಚುವಲ್ ಅವೇಕನಿಂಗ್ ಆಗುತ್ತೆ. ಶಕ್ತಿ ದೇವತೆಯ ಆಶೀರ್ವಾದದಿಂದ ನಿಮಗೆ ಮಗು ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಬಹಳಷ್ಟು ಬದಲಾವಣೆಗಳನ್ನ 2025ರಲ್ಲಿ ಪ್ರಾಕೃತಿಕವಾಗಿ ಕೂಡ ನಾವು ನೋಡ್ತೀವಿ. ಒಂದಷ್ಟು ವಿಶೇಷವಾದಂಥ ಘಟನೆಗಳು, ವಿಚಿತ್ರವಾದಂಥ ಘಟನೆಗಳು ಕೂಡ ನಡೆಯುತ್ತೆ 2025ರಲ್ಲಿ ಅನ್ನುವಂಥದ್ದು ಇದೆ. ಯಾವ ರೀತಿ ಅಂದರೆ, ಕೆಲವು ಸತಿ ಪ್ರಾಣಿಗಳ ಹೊಟ್ಟೆಲಿ ಬೇರೆ ರೀತಿಯ ಪ್ರಾಣಿಗಳು ಹುಟ್ಟುವಂಥ ಸಾಧ್ಯತೆಗಳು ಕೂಡ ಇದೆ. 2025 ನಿಮಗೆ ಒಂದು ಸಡನ್ ಚೇಂಜನ್ನು ತಂದುಕೊಡುತ್ತೆ. ಸೋಲ್ ಹೀಲ್ ಆಗೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ. ನಿಮ್ಮ ಒಂದು ಸ್ಟ್ರಗಲ್ ಏನಿರುತ್ತೆ, ಸೊ ಒಂದು ಆತ್ಮ ವಿಕಾಸನ ಅಥವಾ ಆತ್ಮಕ್ಕೆ ಚೆನ್ನಾಗಿ ಅನಿಸೋ ಅಂಥದ್ದು. ಸೊ ನಿಮ್ಮ ಅಂತರಾಳದಿಂದ ನಿಮಗೆ ಚೆನ್ನಾಗಿದೆ, ನನ್ನ ಸೋಲ್ ಚೆನ್ನಾಗಿ ಫೀಲ್ ಮಾಡ್ತಿದೆ, ನನ್ ಚೆನ್ನಾಗಿ ಅನ್ನಿಸ್ತಿದೆ ನನಗೆ ಅನ್ನೋ ರೀತಿಲಿ ನಿಮ್ಮ ಜೀವನ ಬದಲಾಗತ್ತೆ. ಮತ್ತು ಯಶಸ್ವಿ ವ್ಯಕ್ತಿಯಾಗಿ ಕೂಡ ಬದಲಾಗ್ತೀರಾ, ತುಂಬ ಸುಂದರವಾಗಿ ಕೂಡ ಬದಲಾಗ್ತೀರಾ. ನಿಮ್ಮ ಹೇರ್ ಸ್ಟೈಲ್ ಆಗಿರಲಿ, ನಿಮ್ಮ ಮುಖ ಆಗಿರಲಿ, ನಿಮ್ಮ ಒಂದು ಹಾವಭಾವ ಆಗಿರಲಿ, ಎಲ್ಲವೂ ಕೂಡ ಬೇರೆ ರೀತಿಯಲ್ಲೇ ಬದಲಾವಣೆಯನ್ನ ಕಾಣುತ್ತೆ. ಜೊತೆಗೆ ಒಂದು ಎಸೆನ್ಸ್ ಅಂತ ಏನಿರುತ್ತೆ, ಎಲ್ಲರಿಗೂ ತನ್ನದೇ ಆದಂಥ ಒಂದು ವಿಶೇಷತೆ ಇರುತ್ತೆ. ನಿಮ್ಮ ವಿಶೇಷತೆ ಏನಿದೆ ಅದು ನಿಮಗೆ ಗೋಚರ ಆಗುತ್ತೆ ಅನ್ನುವಂಥದ್ದು ಇದೆ. ನೀವು ನೀವಾಗಿ ಬದಲಾಗ್ತೀರಾ ಅನ್ನುವಂಥದ್ದು ಇದೆ. ನಿಜವಾಗ್ಲೂ ನಿಮ್ಮ ಬಣ್ಣ ಏನಿದೆ ಅದು ನೀವು ನೋಡ್ತೀರಾ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ಈ ಸ್ಟ್ರಗಲ್ ಇರ್ಬೋದು, ಅಥವಾ ಜೀವನದಲ್ಲಿ ಆಗುವಂಥ ಬೇಸರಗಳಿರ್ಬೋದು, ನೋವುಗಳಿಂದ ಅಥವಾ ಸಾಕಷ್ಟು ಸಮಸ್ಯೆಗಳಿಂದ ನೀವು ಯಾರು ಅನ್ನೋದು ನಿಮಗೆ ಮರ್ತು ಹೋಗಿರ್ಬೋದು. ನಿಮ್ಮ ಸ್ಟೈಲ್ ಏನು, ನಿಮ್ಮ ಯೂನಿಕ್ನೆಸ್ ಏನು, ಇದೆಲ್ಲವೂ ಕೂಡ ನಿಮಗೆ ವಾಪಸ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಡೆಸ್ಟಿನಿ ಏನಿತ್ತು ಅದನ್ನು ನೀವು ಫುಲ್ಫಿಲ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ನೀವೇನು ಮಾಡಬೇಕು, ಸೋಲ್ ಪರ್ಪಸ್ ಯಾವ ದಾರಿಲಿ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಆಲ್ರೆಡಿ ಡಿಸೈಡ್ ಆಗಿದೆ. ಆ ರೀತಿಲೇ ನಿಮ್ಮ ಸೋಲ್ ಪರ್ಪಸ್ 2025ರಲ್ಲಿ ಹೋಗುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಇಂಟ್ಯೂಷನ್ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಸಿಕ್ಸ್ತ್ ಸೆನ್ಸ್ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸಾಕಷ್ಟು ಯಶಸ್ಸನ್ನು ಕೂಡ ನೀವು ನೋಡ್ತೀರಾ 2025ರಲ್ಲಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಹೆಚ್ಚಿನ ಯಶಸ್ಸಿಗೋಸ್ಕರ ನನಗೇನು ಸಿಕ್ಕಿಲ್ಲ, ನಾನು ಅಂದ್ಕೊಂಡಿದ್ದು ಏನಾಗಿಲ್ಲ, ನನಗೆ ಈ ಥರ ಜೀವನ ಬೇಡ, ನನಗೆ ನಾನು ಅಂದ್ಕೊಂಡಿರೋ ಜೀವನ ಬೇಕು ಅಂತ ಬೋರಲ್ಲಿ ಅಥವಾ ಬೋರ್ಡಮಲ್ಲಿ ಯಾರು ಕೂತಿದ್ರಿ ಅವರಿಗೂ ಕೂಡ ಯೂನಿವರ್ಸ್ ಕಡೆಯಿಂದ ಒಂದೊಳ್ಳೆ ಆಫರ್ ಬರುವಂಥ ಸಾಧ್ಯತೆ ಇದೆ. ಎಷ್ಟು ಒಳ್ಳೆಯ ಅವಕಾಶಗಳು ಬಂದರೂ ಕೂಡ ನನಗೆ ಬೇಡ ಅಂತ ಕೈ ಚೆಲ್ಲಿ ಕೂತಿದ್ದೀರಾ, ಹಾಗೆ ಕೂರಬೇಡಿ. ನಿಮಗೆ ಅಂತಲೇ ಒಂದು ಕಸ್ಟಮೈಸ್ ಅವಕಾಶ, ಒಂದು ನಿಮಗೆ ಅಂತಲೇ ಭಗವಂತ ಸೃಷ್ಟಿ ಮಾಡಿರುವಂಥ ರೀತಿಲಿ ಒಂದು ಅವಕಾಶ ಬಂದಿದೆ, ಅದನ್ನು ಸದುಪಯೋಗ ಪಡಿಸ್ಕೊಂಡು ಯಶಸ್ವಿ ವ್ಯಕ್ತಿಗಳಾಗಿ ಬದಲಾಗಿ ಅನ್ನುವಂಥದ್ದು ಇದೆ. ಓದಿನ ಕಡೆ, ವಿದ್ಯೆಯ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ, ಹೆಚ್ಚು ಓದ್ತೀರಾ, ಹೆಚ್ಚು ತಿಳ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ.
ಓದಲ್ಲೂ ಕೂಡ ನಿಮಗೆ ಯಶಸ್ಸು ಇದೆ, ಕೆರಿಯರಲ್ಲೂ ಕೂಡ ನಿಮಗೆ ಯಶಸ್ಸು ಇದೆ, ಪಾಪು ಕೂಡ ಆಗುವಂಥ ಸಾಧ್ಯತೆ ಇದೆ, ಬಿಸ್ನೆಸ್ ಡೆವಲಪ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಆಗತ್ತೆ ನಿಮ್ಮದು ಅನ್ನುವಂಥದ್ದು ಕೂಡ ಇದೆ. ಬಹಳಷ್ಟು ವಿಚಾರಗಳಲ್ಲಿ ನಿಮಗೆ ಹೀಲಿಂಗ್ ಬೇಕಾಗತ್ತೆ. ಆ ಹೀಲಿಂಗ್ ನಿಮಗೆ ಆದಷ್ಟು ಬೇಗ ಸಿಗತ್ತೆ, ಅದನ್ನು ನೀವು ಕಲ್ತ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಒಂದು ರೀತಿ ಸೋಲ್ ಹೀಲಿಂಗ್ ನೀವೇ ಮಾಡ್ಕೊಳ್ಬಹುದು, ಅಥವಾ ಬೇರೆ ರೀತಿಲೇ ನಿಮ್ಮದೇ ಆದ ಓನ್ ವೇಲಿ ನೀವು ಹೀಲಿಂಗನ್ನು ಕಲಿಯುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಜನರಿಗೆ ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಸಮಸ್ಯೆ ಆಗಬಹುದು. ಆ ಸಮಸ್ಯೆನೆಲ್ಲ ಬಗೆಹರಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಅಂದೇಟ್ಗೆ ಸೊ ಏನೋ ಬಿಸ್ನೆಸ್ ಲಾಸ್ ಆಗತ್ತೆ ಅಂತ ಅಲ್ಲ, ನೀವು ಕೂಡಿಟ್ಟಿದ್ದಂಥ ಹಣ ಅಥವಾ ನಿಮ್ಮ ಪೂರ್ವಜರು ನಿಮಗೆ ಇಟ್ಟಿದ್ದಂಥ ಹಣ ಯಾರೋ ಕದ್ಕೊಂಡು ಹೋಗ್ತಾರೆ ಅಥವಾ ಕಳ್ತನ ಮಾಡಿ ಹೋಗ್ತಾರೆ ಅನ್ನುವಂಥದ್ದು ಇದೆ. ಅದನ್ನು ಸ್ವಲ್ಪ ಗಮನ ಕೊಟ್ಟು ನೋಡಿಕೊಂಡ್ರೆ ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ವಿಲ್ಗಳೆಲ್ಲ ಇದ್ದರೆ ಸರಿಯಾದ ರೀತಿಯಲ್ಲಿ ಅದನ್ನು ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಹಳೆ ಮನೆ ಬಿದ್ದಾಗ ಅಲ್ಲಿ ಏನು ಒಂದಷ್ಟು ವಸ್ತುಗಳು ಸಿಗತ್ತೆ, ಯಾರೋ ಒಂದು ಜಾಗನ ಒಡೆದು ಹಾಕಿ ಅದರಲ್ಲಿದ್ದಂಥ ಪೂರ್ತಿ ಚಿನ್ನ, ವಜ್ರ, ಸಮಥಿಂಗ್ ವಗೇರ ವಗೇರ ಏನಿರುತ್ತೆ ಅದನ್ನೆಲ್ಲ ಕದ್ಕೊಂಡು ಹೋಗಿರ್ತಾರೆ. ಸೊ ಕೊನೆಯದು ಒಂಚೂರಷ್ಟೇ ನಿಮ್ಗೆ ಉಳ್ದಿರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಏನೇ ಉಳಿಲಿ ಏನೇ ಬೆಳೀಲಿ, ಸೊ ಎಲ್ಲವನ್ನೂ ಕೂಡ ಹೀಲರ್ ಆಫ್ the ages ಭಗವಂತನಿಗೆ ಸಮರ್ಪಣೆ ಮಾಡಿಬಿಡಿ. ಸೊ ಭಗವಂತ ನೋಡ್ಕೊಳ್ತಾನೆ, ಯಾರ್ಯಾರ ಋಣ ಯಾರ್ಯಾರ ಮೇಲಿರುತ್ತೋ ಯಾರಿಗೂ ಗೊತ್ತು. ಸೊ ಅವ್ರವ್ರ ಕರ್ಮ ಅವ್ರವ್ರು ಅನುಭವಿಸ್ತಾರೆ. ಬಟ್ ನಿಮ್ದೇನಾದರೂ ಈ ಥರ ವಸ್ತು ಇದ್ದರೆ ಅಥವಾ ಈ ಥರ ಇದಕ್ಕೆ ಸಂಬಂಧಪಟ್ಟಿದ್ದೇನಾದರೂ ಇದ್ದರೆ ಸ್ವಲ್ಪ ಹುಷಾರಾಗಿರಿ, ಇಂಥದ್ದಕ್ಕೆ ಕೈ ಹಾಕಕ್ಕೆ ಹೋಗಬೇಡಿ. ಸೊ ನೀವು ಯಾರನ್ನೂ ನಂಬಿ ಇಲ್ಲೇನೋ ಆಗತ್ತೆ, ಇವ್ರು ನಮ್ಗೆ ಸಹಾಯ ಮಾಡ್ತಾರೆ, ಇದನ್ನ ತಕ್ಕೊಡ್ತಾರೆ, ಅದನ್ನ ತಕ್ಕೊಡ್ತಾರೆ ಅನ್ನುವಂಥ ಆಸೆಗೆ ಹೋದರೆ ಅವ್ರು ನಿಮ್ಮನ್ನ ಅಲ್ಲೇ ತುಳಿದ್ಬಿಟ್ಟು ಸೊ ಅವರೆಲ್ಲವನ್ನು ಎತ್ಕೊಂಡು ಓಡೋಗ್ತಾರೆ ಅನ್ನುವಂಥದ್ದು ಇದೆ. ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ ಅನ್ನುವಂಥದ್ದು ಇದೆ. ಜೊತೆಗೆ the thinking women, ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಹೇಳ್ತಿದ್ದಾರೆ. 51, 13 ಮತ್ತು 47 ನಂಬರ್ ಕೂಡ ಇಂಪಾರ್ಟೆಂಟ್ ಆಗಿ ಇರಬಹುದು. ಜೊತೆಗೆ ಮುಖವಾಡ ಇದೆ. ಪ್ರೀತಿ ವಿಚಾರದಲ್ಲೂ ಕೂಡ ತುಂಬಾನೇ ಮುಖವಾಡ ಹಾಕೊಂಡಿದ್ದಾರೆ. ತುಂಬಾನೇ ಒಂದು ಕರೆಕ್ಟಾಗಿ ಇಲ್ಲ ಈ ವ್ಯಕ್ತಿ, ಆ ವ್ಯಕ್ತಿನ ನಂಬಿ ಅಥವಾ ಮೋಸದ ಪ್ರೀತಿನ ನಂಬಿ ಯಾಕೆ ನೀವು ಹೋಗ್ತೀರಾ ಅನ್ನುವಂಥದ್ದು ಇದೆ. ಪ್ರೀತಿ ವಿಚಾರದಲ್ಲಿ ಒಂಚೂರು ಮೋಸ ನಡಿಬಹುದು ಅಥವಾ ಯಾರೋ ನಿಮ್ಮ ಹತ್ರ ಸುಳ್ಳು ಹೇಳ್ತಾ ಇರಬಹುದು. 2025ರಲ್ಲಿ ನಿಮಗೆ ನೀವು ಮುಖವಾಡ ಹಾಕೊಂಡಿರೋದನ್ನು ಕೂಡ ತಕ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಯಾವುದೋ ಒಂದು ಕಡೆ ಕಣ್ಣು ಕಾಣಿಸೋ ಅಂಥ ಸತ್ಯನ ನೀವು ನೋಡ್ತಾ ಇಲ್ಲ. ಸೊ ಅದನ್ನು ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ರಿಲೇಷನ್ಶಿಪ್ ಕೂಡ ಒಂದು ಮುಸುಕಿನ ಗುದ್ದಾಟ ಅಂತಾರಲ್ಲ, ಆ ರೀತಿಲಿ ಇದೆ. ಸೊ ಕರೆಕ್ಟಾಗಿ ಕ್ಲಿಯರಾಗಿ ತಿಳ್ಕೊಳ್ಳಿ ಯಾರ್ಯಾರು ಮೋಸ ಮಾಡ್ತಿದ್ದಾರೆ ಅಂತ ಅನ್ನುವಂಥದ್ದು ಇದೆ. ಯಾರೋ ಇಬ್ಬರು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಆಟ ಆಡ್ತಿದ್ದಾರೆ, ಅವ್ರು ಯಾರು ಅಂತ ತಿಳ್ಕೊಳ್ಳುವಂಥ ಪ್ರಯತ್ನನ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮನ್ನು ನೀವು ಫ್ರೀ ಮಾಡ್ಕೊಳ್ಳಿ. ಸೊ ನಿಮ್ಮ ಕಂಟ್ರೋಲಿಗೆ ನಿಮ್ಮ ಲೈಫ್ ಬರಬೇಕು. ಬೇರೆಯವರ ಕಂಟ್ರೋಲಲ್ಲಿ ನೀವಿದ್ದೀರಾ, ಎದ್ದು ಬನ್ನಿ, ಹೊರಗೆ ಬಂದು ನಿಮ್ಮ ಜೀವನನ ನೀವು ಕಟ್ಕೊಳ್ಳೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಇಲ್ಲಿ ಎಸ್ ಆರ್ ನೋ ಕೇಳೋದಾದರೆ ಎಸ್ ಕೂಡ ಇದೆ, ಎಸ್ ಅಂತ ಕೂಡ ಇದೆ, ನೋ ಅಂತ ಕೂಡ ಇದೆ. So yes no yes no ಎರಡು ಕೂಡ ಇದೆ. ಸೊ ಎಸ್ ಹೇಳ್ತಿರೋ ನೋ ಹೇಳ್ತಿರೋ ನೀವು ಡಿಸೈಡ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾವ ವಿಚಾರಕ್ಕೆ ಎಸ್ ಹೇಳಬೇಕು, ಯಾವ ವಿಚಾರಕ್ಕೆ ನೋ ಹೇಳಬೇಕು, ಇದು ನೀವು ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ರೊಮ್ಯಾನ್ಸ್ ಬರುವಂಥ ಸಾಧ್ಯತೆ ಇದೆ, ಸೋಲ್ಮೇಟ್ ನಿಮ್ಮ ಜೀವನಕ್ಕೆ ಬರುವಂಥ ಸಾಧ್ಯತೆ ಇದೆ, ನಿಮ್ಮ ಲೈಫ್ ಟೈಮ್ ಲವ್ ನಿಮ್ಮದಾಗುವಂಥ ಸಾಧ್ಯತೆ ಇದೆ. ಆದರೆ ಈ ಲವ್, ಈ ರೊಮ್ಯಾನ್ಸ್ ಅಥವಾ ಲೈಫ್ ಟೈಮ್ ಆಫ್ ಲವ್ ಅಥವಾ ನಿಮ್ಮ ಒಂದು ಸೋಲ್ಮೇಟ್ ಎನರ್ಜಿನೇ ಬೇರೆ, ಇಲ್ಲಿ ಮೋಸ ಹೋಗ್ತಾ ಇರುವಂಥ ಎನರ್ಜಿನೇ ಬೇರೆ. ಈ ಎನರ್ಜಿನ ಈ ಎನರ್ಜಿನ ಕಂಬೈನ್ ಮಾಡಬೇಡಿ. ಇದು ನಿಮ್ಮದೇ ಆದಂಥ ಮುಖವಾಡದಿಂದ ನಿಮಗೆ ಮೋಸ ಮಾಡಿ ಅವರು ನಡೀತಾ ಇರುವಂಥದ್ದು. ಕಾರಣ ಇಷ್ಟೇ, ನೀವು ಹೆಚ್ಚು ನಾಲೆಜಬಲ್ ಆಗಿ ಇರಬಹುದು ಅಥವಾ ನೀವು ಹೆಚ್ಚು ಹಣವಂತರಾಗಿರ್ಬೋದು. ಈ ಎರಡು ಕಾರಣಕ್ಕೆ ನಿಮಗೆ ಈ ಒಂದು ಡ್ರಾಮಾ ಕ್ರಿಯೇಟ್ ಮಾಡಿ ಈ ಡ್ರಾಮಾದಲ್ಲಿ ನಿಮ್ಮನ್ನು ಬೀಳಿಸಿ ನಿಮ್ಮನ್ನು ಟ್ರ್ಯಾಪ್ ಮಾಡಿ ಇಟ್ಟಿದ್ದಾರೆ. ಅದು ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಆಗಿರ್ಬೋದು ಅಥವಾ ಪ್ರೀತಿ ಮಾತಿನಿಂದ ಆಗಿರ್ಬೋದು ಅಥವಾ ತಮ್ಮದೇ ಆದ ಟೆಕ್ನಿಕ್ಕಿಂದ ಅವರು ನಿಮ್ಮನ್ನು ಬಂಧ ಮಾಡಿರ್ಬೋದು. ಇದನ್ನು ಬಿಡಿಸ್ಕೊಂಡು ನೀವು ಹೊರಗೆ ಬಂದಿದ ತಕ್ಷಣವೇ ನಿಮಗೆ ಒಳ್ಳೆ ರೊಮ್ಯಾನ್ಸ್ ಲೈಫ್ ಸಿಗುವಂಥ ಸಾಧ್ಯತೆ ಇದೆ, ಸೋಲ್ಮೇಟ್ ಬರುವಂಥ ಸಾಧ್ಯತೆ ಇದೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನ ಯಶಸ್ಸನ್ನು ಕೂಡ ನೋಡ್ತೀರಾ ಅನ್ನುವಂಥದ್ದು ಇದೆ. ಧಾರಣ ಇದೆ. ಸೊ ಮೈಂಡ್ is everything ಅಲ್ವಾ? ಸೊ ನಿಮ್ಮ ಆಲೋಚನೆಗಳನ್ನ ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳಿ, ಧ್ಯಾನನ ಮಾಡಿ ಅನ್ನುವಂಥದ್ದು ಇದೆ. ಹಗಲು ಯಾವುದು, ರಾತ್ರಿ ಯಾವುದು, ಭ್ರಮೆ ಯಾವುದು, ನಿಜ ಯಾವುದು, ಇದನ್ನ ಕ್ಲಾರಿಫೈ ಮಾಡ್ಕೊಳ್ಬೇಕು. ಕೆಲವರು ತುಂಬಾ ಇಂಪಾರ್ಟೆಂಟ್ ಇದೆ, ಇದನ್ನ ಕ್ಲಾರಿಫೈ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಅನಾಹತ ಚಕ್ರ ಇದೆ ಇಲ್ಲಿ, ಸಾರಿ, ನಿಮ್ಮ ಥ್ರೋಟ್ ಚಕ್ರನ ಹೆಚ್ಚು, ಸಾರಿ, ನಿಮ್ಗೇನೋ ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರುತ್ತೆ ಕೇಳಲಿಕ್ಕೆ. ಆ ನ್ಯೂಸ್ ಬಂದಾಗ ನೀವು ಕೇಳಿಸ್ಕೊಳ್ಳೋದೇ ಇಲ್ಲ. ಸೊ ಸ್ವಲ್ಪ ಅರ್ಧಂಬರ್ಧಂ ಕೇಳಿಸ್ಕೊಂಡು ಯಾವುದೇ ನಿರ್ಧಾರನ ತಗೊಂಬೇಡಿ ಅನ್ನುವಂಥದ್ದು ಇದೆ. ಸೊ ಎಷ್ಟೇ ಶತ್ರುಗಳಿದ್ರು ಕೂಡ ನಿಮ್ಮ ಮಿತ್ರರು ಕೂಡ ಅಷ್ಟೇ ಜನ ಇದ್ದಾರೆ. ಒಂದಲ್ಲ ಒಂದು ರೀತಿಲಿ ನಿಮಗೆ ಸೋಲ್ ಫ್ಯಾಮಿಲಿ ಕಡೆಯಿಂದ ಸಹಾಯ ಸಿಗ್ತಾನೆ ಇರುತ್ತೆ ಅನ್ನುವಂಥದ್ದು ಇದೆ. ಜೊತೆ ಜೊತೆಗೆ ಯಾರೋ ನಿಮ್ಮನ್ನ ತುಂಬ ಕೇರ್ ಮಾಡುವಂಥವ್ರು ನಿಮ್ಮ ಲೈಫಿಗೆ ಬರ್ತಾರೆ ಅನ್ನುವಂಥದ್ದು ಇದೆ. ಸತ್ಯ ಯಾರು ಹೇಳ್ತಿದ್ದಾರೆ, ಸುಳ್ಳು ಯಾರು ಹೇಳ್ತಿದ್ದಾರೆ, ಇದನ್ನ ಯೋಚನೆ ಮಾಡ್ತಾ ಜೀವನನೇ ಎಲ್ಲೋ ಮುಗಿದು ಹೋಗ್ತಾ ಇದೆ ಅಂತ ಅನ್ಸುತ್ತೆ. ಸೊ ಫೆಮಿನೈನ್ ಎನರ್ಜಿ, ಮಸ್ಕ್ಯುಲಿನ್ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಥ್ರೋಟ್ ಚಕ್ರನ ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಥೈರಾಯ್ಡ್ ಇರಲಿ ಅಥವಾ ಥ್ರೋಟ್ ಕ್ಯಾನ್ಸರ್ ಇರಲಿ, ಇದೆಲ್ಲವೂ ಕೂಡ ಹೀಲ್ ಆಗಬೇಕು, ಹೀಲ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸರಿ ಹೋಗುತ್ತೆ, ಅದ್ರ ಬಗ್ಗೆ ಚಿಂತೆ ಬೇಡ ಅನ್ನುವಂಥದ್ದು ಇದೆ. ಜೊತೆಗೆ ಏನು ನಿಮ್ಮನ್ನು ಟ್ರಿಗರ್ ಮಾಡ್ತಿದೆ ಅದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಇಲ್ಲಿ ಮಿರರ್ ಎಫೆಕ್ಟ್ ತುಂಬ ಇದೆ. ಸೊ ಇಲ್ಲಿ ರೊಮ್ಯಾನ್ಸಲ್ಲೂ ಇದೆ, ಸೋಲ್ಮೇಟಲ್ಲೂ ಇದೆ, ಮತ್ತು ಧಾರಣಾಲೂ ಇದೆ, ಇಲ್ಲೂ ಕೂಡ ಅದೇ ಇದೆ. ಸೊ ನಿಮ್ಮನ್ನು ಯಾವುದು ಟ್ರಿಗರ್ ಮಾಡ್ತಿದೆ, ಏನು ನಿಮಗೆ ನೋವು ಮಾಡ್ತಿದೆ ಅಥವಾ ಯಾವುದು ನಿಮಗೆ ಇರಿಟೇಟ್ ಮಾಡ್ತಿದೆ, ಸ್ವಲ್ಪ ಕನ್ನಡಿ ಮುಂದೆ ಒಂದು ಅರ್ಧ ಗಂಟೆ ಏನಾದರೂ ಆಗಲಿ ಅಂತ ಕನ್ನಡಿ ನೋಡ್ಕೊಂಡು ಕೂತ್ಕೊಂಬಿಡಿ. ನಿಮ್ಮ ಮೈಯಲ್ಲಿರೋದು ಬಿಟ್ಟು ಹೋಗುತ್ತೆ, ನಿಮ್ಮ ಜೀವನದಲ್ಲಿ ತೊಂದರೆ ಕೊಡ್ತಾ ಇರೋದು ನಿಮಗೆ ಗೊತ್ತಾಗತ್ತೆ, ನೀವು ಯಾರು ಅನ್ನೋದು ನಿಮಗೆ ಅರ್ಥ ಆಗತ್ತೆ ಅನ್ನುವಂಥದ್ದು ಇದೆ. ಅಲ್ಪರ ಸಂಘ ಅಭಿಮಾನ ಭಂಗ ಅನ್ನುವಂಥ ರೀತಿಲಿ ದುಷ್ಟರೆಲ್ಲರೂ ನಿಮ್ಮ ಜೊತೆಲೇ ಇದ್ದಾರೆ. ಸೊ ಅವ್ರನ್ನೆಲ್ಲ ಸ್ವಲ್ಪ ದೂರ ಮಾಡಿಕೊಂಡ್ರೆ ಬೆಟರ್ ಆಗುತ್ತೆ. ನಿಮ್ಮ ಜೀವನಕ್ಕೆ ಯಾರು ಬೇಕು ಯಾರು ಬೇಡ ಅನ್ನೋದನ್ನ ನೀವು ನಿರ್ಧಾರ ತಗೊಳ್ಬೇಕಾದಂಥ ಸಮಯ ಬಂದಿದೆ. ಈಗ ಒಳ್ಳೆ ನಿರ್ಧಾರನ ತಗೊಳ್ತೀರಾ, ನಿಮ್ಮ ಚಕ್ರ ಬ್ಯಾಲೆನ್ಸ್ ಆಗತ್ತೆ, ನೀವೊಂದು ಅವೇಕನಿಂಗ್ ಸ್ಟೇಜ್ಗೆ ಹೋಗ್ತೀರಾ. ನೀವು ನಿಮಗೆ ಬೇಡದಿರೋರನ್ನ ಅಥವಾ ನಿಮ್ಮನ್ನ ಕಿತ್ಕೊಂಡು ತಿಂತಾ ಇದ್ರಲ್ಲ ಅವ್ರನ್ನೆಲ್ಲ ಜೀವನದಿಂದ ದೂರ ಮಾಡ್ತೀರಾ, ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಜೀವನ ಒಂದು ರೀತಿ ಚೇಂಜ್ ಬಯಸ್ತಾ ಇದೆ. ಸೊ ಆದರೆ ಚೇಂಜ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಯಾಕೆಂದರೆ ನಿಮ್ಮ ಜೀವನ, ನಿಮ್ಮ ಮನಸ್ಸು ಎಲ್ಲ ಒಡೆದ ಕನ್ನಡಿಯಾಗಿದೆ. ಅದನ್ನು ಹೇಗೆ ಸರಿಪಡಿಸ್ತೀರಾ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಂದು ಮೇಲ್ ಪರ್ಸನ್ ನಿಮ್ಮ ಜೀವನದಲ್ಲಿ, ಒಬ್ಬ ಮೇಲ್ ಪರ್ಸನ್, 1 2 3 3 ಜನ ಮೇಲ್ ಪರ್ಸನ್ ನಿಮ್ಮ ಜೀವನದಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಆಟ ಆಡ್ತಿದ್ದಾರೆ. ಅವ್ರು ನಿಮ್ಮ ಜೀವನಕ್ಕೆ ಬೇಕಾ ಬೇಡವಾ ನೀವು ನಿರ್ಧಾರ ಮಾಡಿ ಅನ್ನುವಂಥದ್ದು ಇದೆ. ಯಾಕೆ ನೀವು ಅವರಿಂದ ಹೊರಗೆ ಬರೋಕ್ಕಾಗ್ತಿಲ್ಲ ಅಂದರೆ, ಇವ್ರು 3 ಜನ ನಿಮ್ಮನ್ನು ಯಾವ ರೀತಿ ಟ್ರ್ಯಾಪ್ ಮಾಡಿದ್ದಾರೆ ಅಂದರೆ ನಿಮಗೆಲ್ಲ ಒಂದೇ ಥರ ಕಾಣಿಸ್ಲಿಕ್ಕೆ ಶುರುವಾಗಿದೆ, ಆಯಿತಾ? ಸೊ ಇದೆಲ್ಲ ಈ ವರ್ಷದ ಎನರ್ಜಿ, 24 ಎನರ್ಜಿ ಇದು. ಸೊ ಇದು 25ಗೆ ಬರೋ ಅಷ್ಟರಲ್ಲಿ ಒಂದು ಕ್ಲಾರಿಟಿಲಿ ಟೋಟಲಿ ಚೇಂಜ್ ಓವರ್ನ ನೋಡ್ತೀರಾ ಅನ್ನುವಂಥದ್ದು ಇದೆ. ಇದು ಯೂನಿವರ್ಸಲ್ ನಿಮಗೆ ಕೊಡ್ತಿರುವಂಥ awakening. So grab it, use it well ಅಂತ ಇದೆ ಇಲ್ಲಿ. ಸೊ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. So yes, spiritual baby, spirit baby ನಿಮ್ಮನ್ನು ಕಾಯ್ತಾ ಇದೆ, ನಿಮ್ಮ ಜೀವನಕ್ಕೆ ಬರಬೇಕು ಅಂತ ಪಾಪು ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಕಡೆ, ಫ್ಯಾಮಿಲಿಲಿ, ಫ್ರೆಂಡಲ್ಲಿ ಮತ್ತು ನಿಮ್ಮ ಜೀವನದಲ್ಲೂ ಕೂಡ ಪಾಪು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಒಂದು ಹೊಸ ರೀತಿಲಿ ಮೆಡಿಟೇಷನ್ನ ಶುರು ಮಾಡ್ಕೊಳ್ತೀರಾ. ನಿಮ್ಮ ಮೆಡಿಟೇಷನ್ಗೆ, ನಿಮ್ಮ ಪ್ರಾರ್ಥನೆಗೆ ತುಂಬ ಪವರ್ ಇದೆ. ಸೊ ಹಾಗಾಗಿ ನಿಮ್ಗೇನು ಬೇಕೋ ಅದನ್ನು ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸ್ವಲ್ಪ ಸಮಯ ತಗೊಂಡು ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. You need to take rest. Rest ಮಾಡಬೇಕು ನೀವು ಚೆನ್ನಾಗಿ. ರೆಸ್ಟ್ ಮಾಡೋದ್ರ ಕಡೆ ಕೂಡ ಗಮನನ ಕೊಡಿ ಅನ್ನುವಂಥದ್ದು ಇದೆ. You are guided and protected by your spiritual team in spiritual realm ಅಂತ ಇದೆ. ಸೊ ಖಂಡಿತವಾಗ್ಲೂ ಆಗಲೇ ಹೇಳ್ದಂಗೆ ನಿಮ್ಮ ಆಧ್ಯಾತ್ಮಿಕ ಒಂದು ಆಧ್ಯಾತ್ಮಿಕತೆಯ ಪಯಣದಲ್ಲಿ ಎಲ್ಲೋ ಒಂದಷ್ಟು ಎಡುತ್ತೀರ ಅಂತ ಗೊತ್ತಾಗಿ ನಿಮ್ಮ ಸ್ಪಿರಿಚುವಲ್ ಟೀಮ್ ಹೋಲ್ ಇಯರ್ ನಿಮ್ಮ ಜೊತೆ ಇರುತ್ತೆ. 2025 ಏನಿದೆ ನಿಮ್ಮ ಜೀವನಕ್ಕೆ ಒಂದು ದೊಡ್ಡ ಮಟ್ಟದಲ್ಲಿ ಸಪೋರ್ಟಿಂಗ್ ಸಿಸ್ಟಮ್ ಇದೆ, ಸಪೋರ್ಟಿಂಗ್ ಸಿಸ್ಟಮ್ ಇದೆ. ಆ ಸಪೋರ್ಟನ್ನು ಉಪಯೋಗಿಸ್ಕೊಂಡು ನೀವು ಬೆಳೀರಿ ಅನ್ನುವಂಥ ರೀತಿಲಿ ಇದೆ. ಇನ್ನೇನಿದೆ, ದುಡ್ಡಿದೆ, ಪ್ರೀತಿ ಇದೆ, ಕೆರಿಯರ್ ಇದೆ, ಮದುವೆ ಇದೆ, ಅದೆಲ್ಲ ಆರಾಮಾಗಿ ಆಗ್ತಾ ಇರುತ್ತೆ. ಬಟ್ ಏನೋ ಒಂದು ಅಚೀವ್ ಮಾಡಬೇಕು ಅಂತ ನಿಂತಿದ್ದೀರಾ, ನೀವು ಅಚೀವ್ ಮಾಡೇ ಮಾಡ್ತೀರಾ, ಅದರಲ್ಲಿ ವಿನ್ನರ್ ನೀವೇ ಆಗ್ತೀರಾ ಅನ್ನುವಂಥದ್ದು ಇದೆ. ಇಲ್ಲಿ ಸುರೇಶ್ವರ ಬಂದಿದ್ದಾರೆ. ಸೊ ನಿಮ್ಮ ಪ್ರಾರ್ಥನೆಗಳು ಏನಿದೆ ಎಲ್ಲವೂ ಕೂಡ ಭಗವಂತನಿಗೆ ಮುಟ್ಟಿದೆ. ಸೊ ಹಾಗಾಗಿ ಅದೆಲ್ಲವೂ ಕೂಡ ಭಗವಂತ ನಿಮಗೆ ಸಿಗುತ್ತೆ ಅಂತ ಶಿವ ಆಶೀರ್ವಾದ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನಷ್ಟು ನಿಮ್ಗೇನು ಬೇಕೋ ಭಗವಂತನಲ್ಲಿ ಕೇಳ್ಕೊಳ್ಳಿ, ಎಲ್ಲವನ್ನು ಕೂಡ ತಂದ್ಕೊಡ್ತಾನೆ. ಮನಸ್ಸಿಗೆ ಆಗಿರುವಂಥ ನೋವನ್ನ ಸರಿಪಡಿಸ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಅದೇ ನೋವಲ್ಲಿ ಇರೋದಕ್ಕೂ ಕೂಡ ಆಗೋದಿಲ್ಲ. ಸೊ ಜೀವನ ಮುಂದುವರಿತಾನೆ ಇರಬೇಕು, ಮುಂದುವರಿಯೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಅರ್ಧನಾರೀಶ್ವರ ತತ್ವ ಏನಿದೆ ಅದು ಒಳ್ಳೆ ರೀತಿಲಿ ನಿಮಗೆ ಅನುಕೂಲ ಆಗುತ್ತೆ ಅಂದರೆ ಮುಂದುವರ್ಸ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಇನ್ನೊಂದೇನು ಎನರ್ಜಿನೂ ಚೆನ್ನಾಗಿಟ್ಕೊಳ್ಳಿ. ಜೊತೆಗೆ ನಿಮಗೆ ಸಾಧ್ಯ ಆದಷ್ಟು ಮೆಡಿಟೇಷನ್ ಮಾಡಿ ಕುಂಡಲಿನಿ ಜಾಗೃತಿನ ಮಾಡ್ಕೊಳ್ಳಿ, ಇದರಿಂದ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಲೈಫ್ ಪಾರ್ಟ್ನರ್ ಬರಬೇಕು, ಅದು ಇಂಪಾರ್ಟೆಂಟ್ ಇದೆ ನಿಮ್ಮ ಲೈಫಿಗೆ. ಸೊ ಆ ಲೈಫ್ ಪಾರ್ಟ್ನರ್ ಜೊತೆ ನಿಮ್ಮ ಲವ್ಲಿ ರೊಮ್ಯಾನ್ಸ್ ಲೈಫ್ ಕೂಡ ಚೆನ್ನಾಗಿ ಹೋಗುತ್ತೆ. ಸೊ ಒಳ್ಳೇದಾಗಲಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡೀರಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಗುರುಭ್ಯೋ ನಮಃ ಅಂತ ಹೇಳ್ತಾ, ಮಾಡಿರೋ ತಪ್ಪುಗಳಿಗೆ ನಿಮ್ಮ ಗುರುಗಳಲ್ಲಿ, ನಿಮ್ಮ ದೇವರಲ್ಲಿ, ನಿಮ್ಮ ಪೂರ್ವಜರಲ್ಲಿ ಕ್ಷಮೆನ ಕೇಳಿ. ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಹೆಣ್ಣು ಹೊನ್ನು ಮಣ್ಣು ಹಿಂದೆ ಹೋದವ್ರು ಯಾರು, ಇದನ್ನು ನೀವೇ ಯೋಚನೆ ಮಾಡಿ ಅನ್ನುವಂಥದ್ದು ಇದೆ. ಒಳ್ಳೆಯದಾಗಲಿ, ಸಿಗೋಣ ಮುಂದಿನ ವಿಡಿಯೋಲಿ. ನಮಸ್ತೆ.